ಶರಪಂಜರ ಕಾದಂಬರಿ ಭಾಗ 13. ಪಾಪ ಕಾವೇರಿ ಮದುವೆಯ ಮನೆಗೆ ಹೊರಟಿರುವೆನೆಂದು ಭಾವಿಸಿ ಗಳಿಗೆಗೊಂದು ಸೀರೆಯುಡಲು ನಿರ್ಧರಿಸಿ ಸೀರೆಗಳ ರಾಶಿಯ ಮುಂದೆ ನಿಂತು ಸೀರೆ ಆರಿಸುತ್ತಿದ್ದಾಳೆ. ಅವಳಿಗೆ ತಾನು ಹೋಗಲಿರುವ ಸ್ಥಳ ತಿಳಿಯದು. ಸತೀಶ ವಿಷಾದದಿಂದ ನಕ್ಕು, ಮದುವೆಯಾಗಲಿರುವವಳು ನೀನೋ ತಿರುಮಲೇಶನ ತಂಗಿಯೋ ಎಂದ. ಸತೀಶನ ಮಾತು ಕೇಳಿ ಕಾವೇರಿಯೂ ನಕ್ಕಳು. ಸತೀಶನಿಗೆ ತನ್ನ ಮದುವೆಯ ನೆನಪು ಬಂತು. ಸತೀಶ ಒಬ್ಬನೇ ಮಗನಾದುದರಿಂದ ಎಲ್ಲಾ ರೀತಿಯಿಂದಲೂ ಅನುರೂಪಳಾದ ಸೊಸೆಯನ್ನು ತರಬೇಕೆಂದು ಸುಂದರಮ್ಮ ಹಂಬಲಿಸುತ್ತಿದ್ದರು. ಯಾವ ತಾಯಿಯಾದರೂ ಹೆಮ್ಮೆ ಪಡಬಹುದಾದಂಥ ಮಗ ಸತೀಶ. ರೂಪ, ವಿದ್ಯೆ, ಗುಣ ಯಾವುದರಲ್ಲೂ ಸತೀಶನನ್ನು ತೆಗೆದು ಹಾಕುವಂತಿರಲಿಲ್ಲ. ಸತೀಶ ಕಾಲೇಜಿನಲ್ಲಿ ಓದುವಾಗ ಅವನ ಸ್ನೇಹಕ್ಕಾಗಿ ಕಟಾಕ್ಷಕ್ಕಾಗಿ ಹಾತೊರೆದ ಹುಡುಗಿಯರು ಬಹಳ ಮಂದಿ ಇದ್ದರು. ಆದರೆ ಸತೀಶ ಎಲ್ಲರಲ್ಲಿಯೂ ಸ್ನೇಹದಿಂದ ಇದ್ದನೇ ಹೊರತು ಅತಿ ಸಲಿಗೆಗೆ ಎಂದೂ ಎಡೆಗೊಟ್ಟಿರಲಿಲ್ಲ. ಸತೀಶನಿಗ ಕೆಲಸವಾದ ಮೇಲೆ ಹೆಣ್ಣು ಹೆತ್ತವರು ಅವನ ಮನೆಯ ಬಾಗಿಲಿಗ ಅಲೆಯತೊಡಗಿದರು. ಸಾಧಾರಣವಾದ ಹುಡುಗಿಯರನ್ನು ಸುಂದರಮ್ಮನವರೇ ಒಪ್ಪುತ್ತಿರಲಿಲ್ಲ. ಯಾವ ಹುಡುಗಿ ಬಂದರೂ ಅವರು ಅವಳಲ್ಲಿ ಏನಾದರೂ ಒಂದು ಕುಂದು ಕಾಣುತ್ತಿದ್ದರು. ಸತೀಶನ ಜೊತೆಯಲ್ಲಿ ತಿರುಗಾಡುವ ಹುಡುಗಿ ಅವನ ರೂಪ ವಿದ್ಯೆಗೆ ತಕ್ಕಂತೆ ಇರಬೇಡವೇ? ಹೀಗಾಗಿ ಸತೀಶನ ಮದುವೆ ಮುಂದುವರೆಯಿತು. ಒಂದು ಸಲ ಗೆಳೆಯನೊಬ್ಬನ ಮದುವೆಯಲ್ಲಿ ಭಾಗವಹಿಸುವ ಸಲುವಾಗಿ ಸತೀಶ ಮಡಿಕೇರಿಗೆ ಹೋದ. ಸತೀಶನ ಆಪ್ತ ಮಿತ್ರ ಸುದರ್ಶನನ ಮದುವೆ ಮಡಿಕೇರಿಯಲ್ಲಿ ನಡೆಯುವುದರಲ್ಲಿತ್ತು. ಹುಡುಗಿಯ ತಂದೆ ಕಿತ್ತಲೆ ಕಾಫಿ ತೋಟದ ಮಾಲೀಕರಾಗಿದ್ದರು. ಸತೀಶನಿಗೂ ಬಹಳ ದಿನಗಳಿಂದಲೂ ಕೊಡಗಿನ ಮದುವೆಯೊಂದನ್ನು ನೋಡಬೇಕೆಂಬ ಕುತೂಹಲವಿತ್ತು. ಕುತೂಹಲದೊಡನೆ ಮಿತ್ರನ ಒತ್ತಾಯವು ಸೇರಿಕೊಂಡು ಸತೀಶ ಆರಾಮವಾಗಿ ಕಾಲ ಕಳೆಯಲು ಮಡಿಕೇರಿಗೆ ಹೊರಟು ಬಸ್ಸನ್ನೇರಿದ. ಸತೀಶ ಹತ್ತಿದ ಬಸ್ಸಿನಲ್ಲಿ ಅತ್ಯಂತ ಸುಂದರಿಯಾದ ಹುಡುಗಿಯೊಬ್ಬಳು ತನ್ನ ತಮ್ಮನೊಡನೆ ಮಡಿಕೇರಿಗೆ ಹೊರಟಿದ್ದಂತಿತ್ತು. ಆಕೆ ಎಲ್ಲಿಗೆ ಹೊರಟಿರುವಳು ಎಂಬುದು ಸತೀಶನಿಗೆ ಮೊದಲು ತಿಳಿದಿರಲಿಲ್ಲ. ಆಕೆ ಎಲ್ಲಿಗಾದರೂ ಹೊರಟಿರಲಿ, ಮಡಿಕೇರಿ ತಲುಪುವವರೆಗೆ ಕಣ್ಮನಗಳಿಗೆ ಹಬ್ಬ ಮಾಡಿಕೊಳ್ಳಲು ಏನಡ್ಡಿಯಿಲ್ಲವಲ್ಲ ಎಂದುಕೊಂಡ ಸತೀಶ ಪ್ರವಾಸದ ಆನಂದದ ಜೊತೆಗೆ ಈ ಚಲುವೆಯ ಸಾನ್ನಿಧ್ಯವೂ ದೊರೆತು ಸತೀಶನ ಉಲ್ಲಾಸಕ್ಕೆ ರೆಕ್ಕೆ ಬಂದಂತಾಗಿತ್ತು. ಸತೀಶ ಆ ಹುಡುಗಿಯ ಮುಖದಿಂದ ಕಣ್ಣುಗಳನ್ನು ಕೇಳಲಾರದವನಾದ. ಪ್ರಥಮ ನೋಟದಲ್ಲಿ ಪ್ರಣಯವನ್ನು ಸತೀಶ ಎಂದೂ ಒಪ್ಪುತ್ತಿರಲಿಲ್ಲ. ಆದರೆ ಈ ದಿನ ಸತೀಶ ತನ್ನ ಅಭಿಪ್ರಾಯವನ್ನು ಬದಲಾಯಿಸಿದ. ಹುಡುಗಿಗೆ ಮದುವೆಯಾಗಿದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳುವ ಕಾತರ ಸತೀಶನಿಗಿತ್ತು. ಆಗಾಗ್ಗೆ ಅವಳ ಕಡೆ ನೋಡುತ್ತಿದ್ದರೆ ಅವಳು ತಪ್ಪು ಭಾವಿಸಬಹುದೆಂದೂಹಿಸಿ ಸತೀಶ ಜೇಬಿನಿಂದ ಕಪ್ಪು ಕನ್ನಡಕವನ್ನು ತೆಗೆದು ಕಣ್ಣಿಗೆ ಹಾಕಿಕೊಂಡು ನಿರ್ಭಯವಾಗಿ ಅವಳ ಕಡೆ ನೋಡಿದ. ಅವಳ ವೇಷಭೂಷಣಗಳಿಂದ ಮದುವೆಯಾಗಿಲ್ಲೆಂದು ಸತೀಶನಿಗೆ ತೋರಿತು. ಅವಳ ಶಂಖದಂತಹ ಬಿಳಿಯ ಕೊರಳಿನಲ್ಲಿ ಕರಿಮಣಿಯ ಸರ ಅವನಿಗೆ ಕಾಣಿಸಲಿಲ್ಲ. ಸತೀಶನ ಹೃದಯದಲ್ಲಿ ಆಸೆ ಚಿಗುರಿತು.
ಓಡುತ್ತಿದ್ದ ಬಸ್ಸು, ಬೀಸುತ್ತಿದ್ದ ಗಾಳಿ, ಸುತ್ತಲೂ ಕೊಡಗಿನ ರಮ್ಯ ಪ್ರದೇಶಗಳು, ಎದುರಿಗೆ ರತಿಯಂತಹ ಹುಡುಗಿ. ಸತೀಶ ಮೈಮರೆತ. ಅವನಿಗೆ ಹುಡುಗಿಯನ್ನು ಮಾತನಾಡಿಸುವ ಹಮ್ಮಲವಾಯಿತು. ಆದರೆ ಅವಳು ಕೈಯಲ್ಲೊಂದು ಮಾಸಪತ್ರಿಕೆಯನ್ನು ಹಿಡಿದು ತನ್ನ ವಿಶಾಲವಾದ ಹೊಳಪುಗಣ್ಣುಗಳನ್ನು ನೀರಸ, ಜಡ ಅಕ್ಷರಗಳಲ್ಲಿ ಕೀಲಿಸಿಬಿಟ್ಟಿದ್ದಳು. ಅವಳ ತಮ್ಮ ಹೊರಗಿನ ದೃಶ್ಯ ನೋಡುತ್ತಾ ಕಿಟಕಿಯ ಬಳಿ ಕುಳಿತಿದ್ದ. ತಮ್ಮನ ಮೂಲಕ ಅಕ್ಕನನ್ನು ಮಾತನಾಡಿಸಿದರೆ ಹೇಗೆ ಎನ್ನುವ ಯೋಚನೆ ಸತೀಶನಿಗೆ ಬಂತು.
ಹುಣಸೂರಿನಲ್ಲಿ ಪ್ರಯಾಣಿಕರು ಕಾಫಿ ಕುಡಿಯಲೆಂದು ಬಸ್ಸು ನಿಂತಿತು. ಎಲ್ಲರೂ ಕೆಳಗಿಳಿದು ಸಮೀಪದಲ್ಲಿದ್ದ ಹೋಟೆಲಿಗೆ ಹೋದರು. ಆ ಹುಡುಗಿ ತನ್ನ ಕೈಯಲ್ಲಿದ್ದ ಪರ್ಸು ತೆಗೆದು ತಮ್ಮನ ಕೈಗೆ ಹಣ ಕೊಟ್ಟು, ನೀನು ತಿಂಡಿ ತಿಂದು ಬರುವಾಗ ನನಗೂ ಏನಾದರೂ ಇಲ್ಲಿಗೆ ತಂದುಕೊಡು, ನಾನು ಇಲ್ಲೇ ಇರ್ತೀನಿ ಎಂದಳು. ಹುಡುಗ ಜಿಗಿಯುತ್ತಾ ಕೆಳಗಿಳಿದು ಹೋಟೆಲಿನೊಳಗೆ ಓಡಿಹೋದ. ಈಗ ಬಸ್ಸಿನಲ್ಲಿ ಸತೀಶ, ಆಕೆ ಇಬ್ಬರೇ ಉಳಿದರು. ಮಿಸ್, ನಾನು ಹೋಗಬರುತ್ತೇನೆ, ನನ್ನ ಸಾಮಾನಿನ ಮೇಲೆ ಕೊಂಚ ನಿಗವಿರಲಿ ಎಂದು ಸತೀಶ ನಮ್ರನಾಗಿ ಹುಡುಗಿಯನ್ನು ಕೇಳಿಕೊಂಡ. ಆಗ ಮೊದಲು ಸತೀಶನ ಕಡೆ ನೋಡಿ ನಂತರ ಹ್ಞೂ ಎಂದಳು. ಸತೀಶ ಬಸ್ಸು ಇಳಿಯಲಾರದೆ ಇಳಿದು ಹೋದ. ಎಲ್ಲರೂ ತಿಂಡಿ ತಿಂದು ಮತ್ತೆ ಬಂದು ಬಸ್ಸಿನಲ್ಲಿ ತುಂಬಿಕೊಂಡರು. ಸತೀಶ ಹಿಂತಿರುಗಿ ಬರುವಾಗ ನಾಲ್ಕಾರು ಕಿತ್ತಳೆ ಹಣ್ಣುಗಳನ್ನು ಕೊಂಡು ತಂದಿದ್ದ. ಅವಳು ಪುಸ್ತಕ ಮುಚ್ಚಿಟ್ಟು ತಮ್ಮ ಕಟ್ಟಿಸಿಕೊಂಡು ಬಂದಿದ್ದ ಇಡ್ಲಿ ಚಟ್ಟಿಯನ್ನು ತಿನ್ನುತ್ತಿದ್ದಳು. ಸತೀಶ ಮೊದಲು ಅವಳ ತಮ್ಮನಿಗೆ ತಾನು ತಂದಿದ್ದ ಹಣ್ಣುಗಳಲ್ಲಿ ಒಂದನ್ನು ನೀಡಿದ. ಅವನು ಅನುಮಾನಿಸುತ್ತಾ ಅಕ್ಕನ ಮುಖ ನೋಡಿದ. ಈಗ ತಾನೇ ತಿಂಡಿ ತಿಂದು ಬಂದಿದ್ದಾನೆ, ಹಣ್ಣೇನು ಬೇಕಿಲ್ಲ ಎಂದು ತಮ್ಮನ ಪರವಾಗಿ ಅಕ್ಕ ಹಣ್ಣು ಬೇಡವೆಂದು ನಯವಾಗಿ ತಿರಸ್ಕರಿಸಿದಳು. ಬಾಯಾರಿಕೆಯಾಗುತ್ತದೆ, ಇರಲಿ ತಗೋಪ್ಪ ಎಂದು ಸತೀಶ ಉಪಚಾರ ಮಾಡಿದ. ತಮ್ಮನ ಸರದಿಯಾದ ನಂತರ ಸತೀಶ ಅಕ್ಕನಿಗೆ ಹಣ್ಣು ಕೊಟ್ಟ. ಅವಳು ಅನುಮಾನಿಸುತ್ತಾ ಹಣ್ಣು ತೆಗೆದುಕೊಂಡಳು. ಸತೀಶನಿಗೆ ಅವಳೊಡನೆ ಹರಟೆ ಹೊಡೆಯುತ್ತಾ ಕಾಲ ಕಳೆಯುವ ಮನಸ್ಸಾಗಿತು. ಆದರೆ ಅವಳು ಅದಕ್ಕೆ ಪ್ರೋತ್ಸಾಹ ಕೊಡದೆ ಕಿಟಕಿಯಿಂದಾಚೆ ನೋಡುತ್ತಾ ಕುಳಿತುಬಿಟ್ಟಳು. ಸತೀಶನು ಕೊಡಗಿನ ವನದೇವತೆಯ ಸೌಂದರ್ಯ ಸಿರಿಯನ್ನು ನೋಡಿ ಮುಗ್ಧನಾದ. ಅಂಕುಡೊಂಕಾದ ರಸ್ತೆಗಳು, ಕಾಫಿ ಕಿತ್ತಳೆ ತೋಟಗಳು, ಬೆಟ್ಟ ಗುಡ್ಡಗಳ ಮೇಲೆ ಕಾಣುತ್ತಿದ್ದ ಹೆಂಚಿನ ಮನೆಗಳನ್ನು ನೋಡುತ್ತಾ ಸತೀಶ ಕಾಲ ಕಳೆದ. ಸುಮಾರು 11 ಗಂಟೆಯ ವೇಳೆಗೆ ಬಸ್ಸು ಮಡಿಕೇರಿಯನ್ನು ತಲುಪಿತು. ಇನ್ನು ಎದುರಿಗೆ ಕುಳಿತಿದ್ದ ಅಪ್ಸರೆಯ ಸಾನ್ನಿಧ್ಯ ತನಗಿಲ್ಲವಲ್ಲ ಎಂಬ ಸಂಕಟದಿಂದ ಸತೀಶ ಅವಳ ಕಡೆ ನೋಡಿದ. ಆದರೆ ಅವಳು ತನ್ನಂತೆಯೇ ಇಳಿಯುವ ಯತ್ನದಲ್ಲಿರುವುದನ್ನು ನೋಡಿ ಸತೀಶ ಸುಪ್ರೀತನಾದ. ಅವನು ತನಗುಂಟಾದ ಆನಂದವನ್ನು ತಡೆಯಲಾರದೆ, ನೀವು ಇಲ್ಲೇ ಇಳಿಯುತ್ತೀರಾ ಎಂದ. ಬಸ್ಸಿನ ಸೀಟಿನ ಕೆಳಗಿದ್ದ ಚೀಲವೊಂದನ್ನು ಬಾಗಿ ಕೈಗೆ ತೆಗೆದುಕೊಳ್ಳುತ್ತಿದ್ದ ಆ ಹುಡುಗಿ ತಲೆ ಎತ್ತಿ ಎದೆಯ ಮೇಲೆ ಬಂದಿದ್ದ ಜಡೆಯನ್ನು ರೊಯ್ಯನೆ ಎತ್ತಿ ಹಿಂದಕ್ಕೆಸೆದು ಹ್ಞೂ ಎಂದಳು. ಭುಜದ ಇನ್ನೊಂದು ಭಾಗದಲ್ಲಿ ಮುಂದೆ ಬಂದಿದ್ದ ಮತ್ತೊಂದು ಜಡೆಯನ್ನು ನೋಡಿ ಸತೀಶ ನಿಟ್ಟುಸಿರುಬಿಟ್ಟ. ಸತೀಶನನ್ನು ಎದುರುಗೊಳ್ಳಲು ಸುದರ್ಶನ ಬಂದಿದ್ದ. ಹಲೋ ಸತಿ ಎಂದವನು ಕೂಗಿದ. ಗೆಳೆಯರ ಪರಸ್ಪರ ಭೇಟಿ ಕ್ಷೇಮ ಸಮಾಚಾರ ಮುಗಿಯಿತು. ಸತೀಶ ಮತ್ತೆ ಸುತ್ತಲೂ ನೋಡಿದಾಗ ಅವನ ಮನಸ್ಸನ್ನು ಅಪಹರಿಸಿದ್ದ ಚೆಲುವೆ ತಮ್ಮನೊಂದಿಗೆ ಮಾಯವಾಗಿದ್ದಳು. ಸತೀಶನಿಗೆ ಮದುವೆಯನ್ನು ನೋಡುವ, ಭಾಗವಹಿಸುವ ಉತ್ಸಾಹವೇ ಇಳಿದುಹೋಯಿತು. ಗೆಳೆಯನ ಮುಖ ಕಳೆಗುಂದಿದುದನ್ನು ಸುದರ್ಶನ ಸಹಿತ ಗಮನಿಸಿ, ಯಾಕೋ ಏನಾದರೂ ಕಳೆದುಕೊಂಡೆಯಾ ಎಂದ. ಸತೀಶ ಪೆಚ್ಚಾಗಿ ಹೇಳಿದ, ಹೃದಯ ಎಂದ. ಸುದರ್ಶನ ಜೋರಾಗಿ ನಕ್ಕುಬಿಟ್ಟು, ಹಾಗೆಲ್ಲ ಹೃದಯವನ್ನು ಸುಲಭವಾಗಿ ಕಳೆದುಕೊಳ್ಳುವವನು ನೀನಲ್ಲವಲ್ಲ, ಹೃದಯವನ್ನು ಯಾರಿಗೆ ಕೊಟ್ಟೆ ಎಂದ. ಬಸ್ಸಿನಲ್ಲಿದ್ದ ಬ್ಯೂಟಿಗೆ. ಛೇ ಛೇ ಎಂದು ಲೊಚಗುಟ್ಟಿದ ಸುದರ್ಶನ. ಮದುವೆಯ ಚಪ್ಪರದಲ್ಲಿ ಬಸ್ಸಿನಲ್ಲಿ ಕಂಡಿದ್ದ ಹುಡುಗಿಯನ್ನು ನೋಡಿ ಸತೀಶನ ಮುಖ ಊರಗಲವಾಯಿತು. ಆಕೆಯು ಅಚ್ಚರಿಯಿಂದ ಸತೀಶನ ಕಡೆ ನೋಡುತ್ತಿದ್ದಳು. ಮೊದಲೇ ರೂಪಸಿ, ಸಾಲುದುದಕ್ಕೆ ಮದುವೆ ಮನೆಯೆಂದು ವಿಶೇಷವಾಗಿ ಅಲಂಕರಿಸಿಕೊಂಡಿದ್ದಳು. ಸತೀಶ ಸೌಜನ್ಯ, ಸಭ್ಯತೆ ಎಲ್ಲವನ್ನೂ ಮರೆತು ತನ್ನ ಕಣ್ಣುಗಳನ್ನು ಅವಳ ರಕ್ಷಣೆಗೆ ಕಳುಹಿಸಿದ.
ಆಸಕ್ತಿ ಮೂಡಿದ ಮೇಲೆ ಆ ಹುಡುಗಿಯ ಸಮಾಚಾರ ತಿಳಿದುಕೊಳ್ಳುವುದು ಕಷ್ಟವಾಗಲಿಲ್ಲ. ಆಕೆ ಸುದರ್ಶನನ ಹೆಂಡತಿ ಗಂಗೆಯ ಸಹಪಾಠಿ ಎಂದು, ಬೆಂಗಳೂರಿನ ಹಾಸ್ಟೆಲಿನಲ್ಲಿ ಒಂದೇ ರೂಮಿನಲ್ಲಿದ್ದವಳೆಂದು, ಅವಳ ಹೆಸರು ಕಾವೇರಿ ಎಂದು ಸತೀಶನಿಗೆ ತಿಳಿಯಿತು. ಗಂಗೆಯ ಮಧ್ಯಸ್ಥಿಕೆಯಿಂದಾಗಿ ಹುಡುಗಿಯ ಜಾತಿ, ಕುಲ, ಗೋತ್ರ, ವಯಸ್ಸು, ತಾಯಿ, ತಂದೆ ಎಲ್ಲವನ್ನೂ ಸತೀಶ ತಿಳಿದುಕೊಂಡು ಆಕೆಯ ಮೇಲೊಂದು ಜೀವನ ಚರಿತ್ರೆ ಬರೆಯುವಷ್ಟೇ ಪರಿಣಿತನಾಗಿಬಿಟ್ಟ. ಆಕೆಯು ತಮ್ಮ ಜಾತಿ ಎಂದು ತಿಳಿದಾಗ ಸತೀಶನಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಮದುವೆಯ ಮನೆಯಲ್ಲಿ, ಕಾಫಿಯ ತೋಟದಲ್ಲಿ, ಕಿತ್ತಳೆ ಬನದಲ್ಲಿ ಸತೀಶ ಕಾವೇರಿಯನ್ನು ಕಂಡು ಮಾತನಾಡಿದ. ಎಡೆಬಿಡದೆ ತನ್ನನ್ನು ಹಿಂಬಾಲಿಸುವ ಸುಂದರ ಯುವಕನ ಹೊಳಪುಗಣ್ಣುಗಳಿಗೆ, ತುಂಡ ತುಟಿಗಳಿಗೆ ಕಾವೇರಿಯು ಮನಸೋತಳು. ಈ ಬಗೆಯ ಆರಾಧನೆ, ರೂಪಾರಾಧನೆ ಕಾವೇರಿಗೆ ಹೊಸದಲ್ಲ. ಆದರೂ ಸತೀಶನ ಆರಾಧನೆಯಲ್ಲಿ ಕಾವೇರಿಯು ವಿಶೇಷ ಅರ್ಥ ಕಂಡಳು. ಅವನದು ಕೇವಲ ರೂಪಾರಾಧನೆಯಲ್ಲ, ತನ್ನ ಹೃದಯಾರಾಧನೆ ಎಂದು ಅವಳಿಗನಿಸಿತು. ಅವನ ಚಂದವಾದ ಮುಖದ ಹಿಂದೆ, ವಿಸ್ತಾರವಾದ ಎದೆಯ ಹಿಂದೆ ಕಿಲುಬು ಕಲ್ಮಶವಿರಲು ಸಾಧ್ಯವಿಲ್ಲವೇ ಇಲ್ಲವೆಂದು ಅವಳು ಎಂದೋ ತೀರ್ಮಾನಿಸಿಬಿಟ್ಟಳು. ಅವನದು ಕೇವಲ ರೂಪಾರಾಧನೆಯಲ್ಲ, ತನ್ನ ಹೃದಯಾರಾಧನೆ ಎಂದು ಅವಳಿಗನಿಸಿತು. ಅವನ ಚಂದವಾದ ಮುಖದ ಹಿಂದೆ, ವಿಸ್ತಾರವಾದ ಎದೆಯ ಹಿಂದೆ ಕಿಲುಬು ಕಲ್ಮಶವಿರಲು ಸಾಧ್ಯವಿಲ್ಲವೇ ಇಲ್ಲವೆಂದು ಅವಳು ಎಂದೋ ತೀರ್ಮಾನಿಸಿಬಿಟ್ಟಳು. ಸತೀಶನ ನೆಟ್ಟ ದಿಟ್ಟ ನೋಟಗಳ ಸವಾಲಿಗೆ ಪ್ರತಿಯಾಗಿ ಕಾವೇರಿ ಅವನಿಗೆ ಓರೆ ನೋಟದ ಉತ್ತರ ಕೊಟ್ಟಳು. ಅವನ ವಿನಯಪೂರಿತ ಪ್ರಾರ್ಥನಾಮಯ ನಗೆಗೆ ಕಾವೇರಿ ತಗ್ಗಿಸಿದ ತಲೆಯೊಡನೆ ಒಪ್ಪಿಗೆಯ ಮುಗುಳ್ನಗೆಗಳ ವಿನಿಮಯ ಮಾಡಿಕೊಂಡಳು. ಮದುವೆಯ ಮನೆಯಲ್ಲಿ ತನಗೆ ಕಾವೇರಿಯ ಬಗ್ಗೆ ಬೇಕಾದ ಮಾಹಿತಿಯನ್ನು ಸತೀಶ ದೊರಕಿಸಿಕೊಂಡ. ಗಂಗೆಯ ತಂದೆಯ ಕಿತ್ತಳೆ ತೋಟದಲ್ಲಿ, ಕಿತ್ತಳೆ ಹೂವಿನ ಪರಿಮಳಮಯ ವಾತಾವರಣದಲ್ಲಿ, ನಸುಕತ್ತಲಿನಲ್ಲಿ ಕಾವೇರಿಯನ್ನು ಹೇಗೋ ಕಂಡು ತನ್ನ ಹೃದಯ ನಿವೇದಿಸಿಕೊಂಡ. ನಿಮ್ಮ ಒಪ್ಪಿಗೆ ಇದ್ದರೆ ನಿಮ್ಮ ತಂದೆಗೆ ಕಾಗದ ಬರೆಯುತ್ತೇನೆ ಎಂದು ಸತೀಶ ದನಿ ತಗ್ಗಿಸಿ ಕಾವೇರಿ ಹುಂಗುಟ್ಟಿದುದು ಬಹುಶಃ ಅವಳಿಗೂ ಕೇಳಿರಲಿಕ್ಕಿಲ್ಲ. ಸತೀಶನಿಗೂ ಸ್ವರ್ಗಕ್ಕೆ ಗೇಣು ಉಳಿಯಿತು. ಹಿರಿಯರಲ್ಲಿ ಪತ್ರವ್ಯವಹಾರವಾಯಿತು. ಕಾವೇರಿಯ ತಂದೆ ಶಿವಮೊಗ್ಗೆಯಲ್ಲಿ ಪ್ರಮುಖ ವಾಣಿಜ್ಯೋದ್ಯಮಿಯಾಗಿದ್ದರು. ಕಾವೇರಿಯ ತಂದೆಯ ಹೆಸರು, ಕುಲ, ಗೋತ್ರವೆಲ್ಲ ತಿಳಿದ ಮೇಲೆ ಸುಂದರಮ್ಮ ಮಗನ ಬಳಿ ಉದ್ಗಾರ ತೆಗೆದರು. ಅವರು ನಮ್ಮ ನೆಂಟರೇ ಕಣೋ, ನಿಮ್ಮ ತಂದೆಯ ಸೋದರತ್ತೆಯ ಅಳಿಯನ ಅಣ್ಣನಾಗಬೇಕು ಹುಡುಗಿಯ ತಂದೆ. ಹಳೆಯ ಸಂಬಂಧದಲ್ಲಿ ಸತೀಶನಿಗೆ ಆಸಕ್ತಿಯಿರಲಿಲ್ಲ. ಹೊಸ ನಂಟಿಗಾಡಿ ಅವನುತುದಿಗಾಲಿನ ಮೇಲೆ ನಿಂತ. ಮಗ ಮೆಚ್ಚಿದ ಹುಡುಗಿಯನ್ನು ಸುಂದರಮ್ಮನವರು ನೋಡಿದ ಶಾಸ್ತ್ರ ಮಾಡಿದರು. ವಧೂ ಪರೀಕ್ಷೆಗಾಗಿ ಅತ್ಯಂತ ಶ್ರದ್ಧೆಯಿಂದ ಅಲಂಕರಿಸಿಕೊಂಡಿದ್ದ ಕಾವೇರಿಯನ್ನು ನೋಡಿ ಬೆರಗಾದ. ನೀಲಿ ಸೀರೆಯಲ್ಲಿದ್ದ ಚೆಲುವಿನ ಪುತ್ಥಳಿ ನಿಜವಾಗಿಯೂ ತನ್ನವಳಾಗಲಿದ್ದಾಳೆ ಎಂದು ಅವನಿಗೆ ನಂಬುವುದು ಕಷ್ಟವಾಯಿತು.